ಆ ನಡೆದಂಥ ದುರಂತದ ಬಗ್ಗೆ ನಮ್ಮೆಲ್ರಿಗೂ ಈಗ ಆಲ್ರೆಡಿ ಗೊತ್ತಿದೆ. ಅದಕ್ಕೆ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಉತ್ತರ ನಮ್ಮ ಇಂಡಿಯನ್ ಆರ್ಮಿ ಕೊಟ್ಟೇ ಕೊಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಇನ್ನು ಸ್ವಲ್ಪ ಅವರ್ಸಲ್ಲೇ ಆಗಿರ್ಬೋದು, ಇಲ್ಲ ಸ್ವಲ್ಪ ದಿವಸಗಳಲ್ಲೇ ಆಗಿರ್ಬೋದು. ಆಲ್ರೆಡಿ ನೀರನ್ನ ಬಂದ್ ಮಾಡಿದ್ದಾರೆ. So definitely they'll get what they deserve. ಯಾಕೆಂದರೆ ನಮ್ಮ ಭಗವದ್ಗೀತೆಯಲ್ಲೇ ಇದೆ, ತಾಳ್ಮೆಯಿಂದ ಇರಬೇಕು, ಒಂದು ಎಲ್ಲಿವರೆಗೂ ಇರಬೇಕು ಅನ್ನೋದು. ಸೊ ಇನ್ನು ಸ್ವಲ್ಪ ಅಂದರೆ ಇನ್ನೇನು ರಿಸಲ್ಟ್ ಸಿಕ್ಬಿಡುತ್ತೆ. ಸೊ ಅದಾದ್ಮೇಲೆ ಮಾತಾಡೋದಕ್ಕೆ ಚೆನ್ನಾಗಿರುತ್ತೆ. ಸೊ ಭಗವಂತ ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ಭಗವಂತನ ರೂಪದಲ್ಲಿ ನಮ್ಮ ಇಂಡಿಯನ್ ಆರ್ಮಿ ಶಿಕ್ಷೆ ಕೊಟ್ಟೆ ಕೊಡ್ತಾನೆ.
ಈ ದಾಳಿ ನಂತರ ಈಗ ಮೋದಿ ಅವರು ಯಾವ ನಿರ್ಧಾರ ತಗೋಬಹುದು ಅಂತ ಏನಾದ್ರು?
ನಾನು ಮೋದಿ ಅವ್ರ ಪಿ ಎನಾ? ನನಗೆ ಗೊತ್ತಿಲ್ಲ ಬ್ರೋ. ನಾನು as a citizen, as an Indian, ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದೇನು ಅಂದರೆ ಡೆಫಿನೆಟ್ಲಿ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ, ಈ ಫ್ಯಾಮಿಲಿಗಳು ನೋಡ್ತಾ ಇರ್ತಾರೆ, ನಮ್ಮ ಬಾಯಲ್ಲಿ ಬೇರೆ ಮಾತುಗಳು ಬಂದರೆ ತಪ್ಪಾಗುತ್ತೆ. ಸೊ ಅವ್ರಿಗೆ ಉತ್ತರ ಸಿಕ್ಕೇ ಸಿಗತ್ತೆ ಬ್ರೋ. ಜೈ ಶ್ರೀರಾಮ್, ಜಯ ಆಂಜನೇಯ.
ಬೆಳವಣಿಗೆ ಅಂದ್ರೆ
ಆ ನಡೆದಂಥ ದುರಂತದ ಬಗ್ಗೆ ನಮ್ಮೆಲ್ರಿಗೂ ಈಗ ಆಲ್ರೆಡಿ ಗೊತ್ತಿದೆ. ಅದಕ್ಕೆ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಉತ್ತರ ನಮ್ಮ ಇಂಡಿಯನ್ ಆರ್ಮಿ ಕೊಟ್ಟೇ ಕೊಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಇನ್ನು ಸ್ವಲ್ಪ ಅವರ್ಸಲ್ಲೇ ಆಗಿರ್ಬೋದು, ಇಲ್ಲ ಸ್ವಲ್ಪ ದಿವಸಗಳಲ್ಲೇ ಆಗಿರ್ಬೋದು. ಆಲ್ರೆಡಿ ನೀರನ್ನ ಬಂದ್ ಮಾಡಿದ್ದಾರೆ. So definitely they'll get what they deserve. ಯಾಕೆಂದರೆ ನಮ್ಮ ಭಗವದ್ಗೀತೆಯಲ್ಲೇ ಇದೆ, ತಾಳ್ಮೆಯಿಂದ ಇರಬೇಕು, ಒಂದು ಎಲ್ಲಿವರೆಗೂ ಇರಬೇಕು ಅನ್ನೋದು. ಸೊ ಇನ್ನು ಸ್ವಲ್ಪ ಅಂದರೆ ಇನ್ನೇನು ರಿಸಲ್ಟ್ ಸಿಕ್ಬಿಡುತ್ತೆ. ಸೊ ಅದಾದ್ಮೇಲೆ ಮಾತಾಡೋದಕ್ಕೆ ಚೆನ್ನಾಗಿರುತ್ತೆ. ಸೊ ಭಗವಂತ ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ಭಗವಂತನ ರೂಪದಲ್ಲಿ ನಮ್ಮ ಇಂಡಿಯನ್ ಆರ್ಮಿ ಶಿಕ್ಷೆ ಕೊಟ್ಟೆ ಕೊಡ್ತಾನೆ.
ಈ ದಾಳಿ ನಂತರ ಈಗ ಮೋದಿ ಅವರು ಯಾವ ನಿರ್ಧಾರ ತಗೋಬಹುದು ಅಂತ ಏನಾದ್ರು?
ನಾನು ಮೋದಿ ಅವ್ರ ಪಿ ಎನಾ? ನನಗೆ ಗೊತ್ತಿಲ್ಲ ಬ್ರೋ. ನಾನು as a citizen, as an Indian, ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದೇನು ಅಂದರೆ ಡೆಫಿನೆಟ್ಲಿ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ, ಈ ಫ್ಯಾಮಿಲಿಗಳು ನೋಡ್ತಾ ಇರ್ತಾರೆ, ನಮ್ಮ ಬಾಯಲ್ಲಿ ಬೇರೆ ಮಾತುಗಳು ಬಂದರೆ ತಪ್ಪಾಗುತ್ತೆ. ಸೊ ಅವ್ರಿಗೆ ಉತ್ತರ ಸಿಕ್ಕೇ ಸಿಗತ್ತೆ ಬ್ರೋ. ಜೈ ಶ್ರೀರಾಮ್, ಜಯ ಆಂಜನೇಯ.
ಬೆಳವಣಿಗೆ ಅಂದ್ರೆ.